ಸಿಬಿಐ ಅಧಿಕಾರಿ ಎಂದು ಸಾಫ್ಟ್ವೇರ್ ಉದ್ಯೋಗಿಗೆ 31.83 ಕೋಟಿ ವಂಚನೆ ಮಾಡಲಾಗಿದೆ. ಸೈಬರ್ ಖದೀಮರು ಮಗನ ಮದುವೆಗೆಂದು ತೆಗೆದಿಟ್ಟ ಉಮಾರಾಣಿ ಎಂಬ ಮಹಿಳೆಯ 31 ಕೋಟಿ ಹಣವನ್ನ ಎಗರಿಸಿದ್ದಾರೆ. ಕಳೆದ 2024ರ ಸೆಪ್ಟೆಂಬರ್ 15ರಂದು ಉಮಾರಾಣಿಗೆ ಡಿಎಚ್ಎಲ್ ಕೊರಿಯರ್ ಸರ್ವಿಸ್ನಿಂದ ಎಂದು ಕರೆ ಮಾಡಿದ್ರು. ಅಂಧೇರಿಯಿಂದ ನಿಮ್ಮ ಹೆಸರಿಗೆ ಪಾರ್ಸಲ್ ಬಂದಿದೆ, ನಿಮ್ಮ ಹೆಸರಿನಲ್ಲಿ MDMA drugs ಬಂದಿದೆ ಅಂತ ಬೆದರಿಕೆ ಹಾಕಿದ್ದಾರೆ. 3 ಕ್ರೆಡಿಟ್ ಕಾರ್ಡ್, 4 ಪಾಸ್ಪೋರ್ಟ್, ಡ್ರಗ್ಸ್ ಇದೆ ಎಂದಿದ್ದ. ತನಗೂ ಪಾರ್ಸೆಲ್ಗೂ ಸಂಬಂಧವಿಲ್ಲ ಎಂದು ಮಹಿಳೆ ಹೇಳಿದ್ದಾರೆ. ಸೈಬರ್ ಕ್ರೈಮ್ನವರು ಪಾರ್ಸೆಲ್ ಮೇಲೆ ನಿಮ್ಮ ಸಂಖ್ಯೆ ಇದೆ ಎಂದು ಬೆದರಿಕೆ ಹಾಕಿ ವಂಚನೆಯನ್ನ ಮಾಡಿದ್ದಾರೆ. ಇಲ್ಲಿ ಇನ್ನು ತನಿಖೆಯ ವೇಳೆ ವಂಚಕರ ಖಾತೆಗೆ 31.83 ಕೋಟಿ ರೂಪಾಯಿ 187 ಬಾರಿ ಹಣ ವಹಿವಾಟಾಗಿರುವುದು ಬೆಳಕಿಗೆ ಬಂದಿದ್ದು, ಪೂರ್ವ ವಿಭಾಗ ಸೈಬರ್ ಠಾಣೆ ಪ್ರಕರಣ ದಾಖಲಿಸಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಸಿಬಿಐ ಸೋಗಿನಲ್ಲಿ 31.83 ಕೋಟಿ ಲೂಟಿ ಮಾಡಿದ್ದಾರೆ. ಬೆಂಗಳೂರಿನ ಬಸವನಗುಡಿಯಲ್ಲಿ ಐತಿಹಾಸಿಕ kadalekai parishe ಇಂದಿನ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಆರಂಭವಾಗಿದೆ. ದೊಡ್ಡ basavanna ನ ದೇಗುಲದಲ್ಲಿ ಅಭಿಷೇಕದೊಂದಿಗೆ ಚಾಲನೆ ನೀಡಲಾಯಿತು. kadalekai parishe ಈ ವರ್ಷ 5 ದಿನಗಳ ಕಾಲ ನಡೆಯಲಿರುವ ಈ ಜಾತ್ರೆಯು ಪ್ಲಾಸ್ಟಿಕ್ ಮುಕ್ತವಾಗಿದ್ದು, ಲಕ್ಷಾಂತರ ಪ್ರವಾಸಿಗರು kadalekai ಪರಿಷೆಗೆ ಆಗಮಿಸ್ತಾ ಇದ್ದಾರೆ. ಇನ್ನು ಜಾತ್ರೆಗೆ ನೆರೆ ರಾಜ್ಯಗಳಿಂದಲೂ ಕೂಡ ವ್ಯಾಪಾರಿಗಳು ಆಗಮಿಸಿದ್ದು, ಬಸವನಗುಡಿ ಹಬ್ಬದ ವಾತಾವರಣದಿಂದ ಕಂಗೊಳಿಸ್ತಾ ಇದೆ. ಸಾಮಾಜಿಕ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧದ ಗಡೀಪಾರು ಆದೇಶವನ್ನು ಹೈಕೋರ್ಟ್ ರದ್ದುಗೊಳಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ರಾಯಚೂರಿನ ಮಾನ್ವಿಗೆ ಗಡೀಪಾರು ಆದೇಶವನ್ನು ಪ್ರಶ್ನಿಸಿ ಮಹೇಶ್ ಶೆಟ್ಟಿ ತಿಮರೋಡಿ ಸಲ್ಲಿಸಿದ ಅರ್ಜಿಯನ್ನು ಕರ್ನಾಟಕ ಹೈಕೋರ್ಟ್ ಪುರಸ್ಕರಿಸಿದ್ದು, ಗಡೀಪಾರು ಆದೇಶವನ್ನ ಇಲ್ಲಿ ರದ್ದು ಮಾಡಿ ಆದೇಶವನ್ನು ಹೊರಡಿಸಿದೆ. ಅಲ್ಲದೆ ಸೂಕ್ತ ಕಾರಣ ಸೆಕ್ಷನ್ಗಳೊಂದಿಗೆ ಹೊಸದಾಗಿ ವಿಚಾರಣೆಯನ್ನ ನಡೆಸಿ 15 ದಿನಗಳಲ್ಲಿ ಆದೇಶವನ್ನ ನೀಡಲು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ಉಪವಿಭಾಗ ಅಧಿಕಾರಿಗೆ ಸೂಚನೆಯನ್ನ ನೀಡಿದೆ. ಇನ್ನು ಗಳಲೆ ರೋಗಕ್ಕೆ ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಮತ್ತೆ 2 ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ದು, ಮೃತಪಟ್ಟಿರುವ ಕೃಷ್ಣ ಮೃಗಗಳ ಸಂಖ್ಯೆ 30ಕ್ಕೆ ಏರಿಕೆಯಾಗಿದೆ. ಮೃಗಾಲಯದಲ್ಲಿರುವ ಕೃಷ್ಣ ಮೃಗಗಳಿಗೆ ಬ್ಯಾಕ್ಟೀರಿಯಾ ಅಂಟಿರುವ ಕುರಿತು ವೈದ್ಯರು ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಮೋರೆಜಿಕ್ ಸೆಪ್ಟಿಸಿಮಿಯಾ ಬ್ಯಾಕ್ಟೀರಿಯಾದಿಂದ ಕೃಷ್ಣ ಮೃಗಗಳು ಮೃತಪಡ್ತಾ ಇದೆ ಅಂತ ಮರಣೋತ್ತರ ಪರೀಕ್ಷೆಯಲ್ಲಿ ದೃಢವಾಗಿದೆ. ಇನ್ನು ಮೃಗಾಲಯದಲ್ಲಿ ಉಳಿದ 8 ಕೃಷ್ಣ ಮೃಗಗಳನ್ನು ಉಳಿಸಲು ಅರಣ್ಯ ಇಲಾಖೆ ಹರಸಾಹಸ ಪಡ್ತಾ ಇದ್ದಾರೆ. ಬೆಳಗಾವಿ ಬನ್ನೇರುಘಟ್ಟ ಉದ್ಯಾನವನದ ವೈದ್ಯರ ತಂಡ ದೌಡಾಯಿಸಿದ್ದು, ವೈದ್ಯರಿಂದ ಚಿಕಿತ್ಸೆ ನೀಡಲಾಗ್ತಾ ಇದೆ.
ಮೃಗಾಲಯದಲ್ಲಿ ಕೃಷ್ಣ ಮೃಗಗಳ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೀದರ್ನಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯಿಸಿದ್ದಾರೆ. ಕೃಷ್ಣ ಮೃಗಗಳ ಸಾವು ಅತ್ಯಂತ ದುಃಖಕರ ಸಂಗತಿ. ಮೇಲ್ನೋಟಕ್ಕೆ ವೈರಸ್ನಿಂದ ಸಾವು ಎಂದು ಸಾಬೀತುಪಡಿಸಲಾಗಿದೆ. ಹಾಗಾಗಿ ಕೃಷ್ಣ ಮೃಗಗಳ ಸಾವು ಕುರಿತು ಉನ್ನತ ತನಿಖೆಗೆ ಆದೇಶವನ್ನ ನೀಡಿದ್ದೇವೆ. ವೈರಸ್ ಹರಡದಂತೆ ಅಧಿಕಾರಿ ಮತ್ತು ಸಿಬ್ಬಂದಿ ಕ್ರಮ ಆಗುತ್ತೆ. ಅಗತ್ಯವಿರುವ ಎಲ್ಲಾ ಚಿಕಿತ್ಸೆಗೆ ಕ್ರಮ ಕೈಗೊಳ್ಳಲಾಗಿದೆ. ಇನ್ಮುಂದೆ ಈ ರೀತಿ ಆಗದಂತೆ ನೋಡಿಕೊಳ್ಳಲು ಸೂಚನೆ ನೀಡಿದ್ದೇನೆ. ನ್ಯೂನತೆಗಳಿದ್ರೆ ಸರಿಪಡಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಬ್ಯಾಕ್ಟೀರಿಯಲ್ ವೈರಸ್ನಿಂದ ರೋಗದಿಂದ ಈ ಸಾವು ಆಗಿದೆ ಅಂತ ಹೇಳಿ ಇವತ್ತು ಮೇಲ್ನೋಟಕ್ಕೆ ಸಾಬೀತಾಗಿದೆ. ನಮ್ಮ ಅಧಿಕಾರಿಗಳು ಮತ್ತು ಪಶು ವೈದ್ಯರು ಈ ಒಂದು ಪ್ರಾಣಿಗಳಿಗೆ ಇವತ್ತು ಚಿಕಿತ್ಸೆ ಕೊಡ್ತಾ ಇದ್ದಾರೆ.
ಸರ್, ಸ್ವಲ್ಪ ಲೆಫ್ಟಿಗೆ ನಿಮ್ಮ ಕಡೆ ಹಾಂ.
ಮತ್ತು ಇದು ಬೇರೆ ಕಡೆ ಹರಡಬಾರದು ಅನ್ನುವಂಥ ರೀತಿ, ಇವತ್ತು ಬೇರೆ ಮೃಗಾಲಯದಲ್ಲಿ ಇರುವಂತ ಏನು ಪ್ರಾಣಿಗಳಿದ್ದಾವೆ, ಅವಕ್ಕೆ ಮತ್ತೆ ಈ ರೋಗ ಹರಡಬಾರದು ಅನ್ನುವಂಥ ರೀತಿಯಲ್ಲಿ ಎಲ್ಲ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ತಾ ಇದ್ದಾರೆ.
ಒಂದು 1 ನಿಮಿಷ
ಹೀಗಾಗಿ ಈ ವಿಷಯದ ಬಗ್ಗೆ ಬಹಳ ಉನ್ನತ ಮಟ್ಟದ ಒಂದು ತನಿಖೆಗೆ ಆದೇಶ ಮಾಡಿದ್ದಾರೆ. ಮತ್ತೆ ನಮ್ಮ ಬನ್ನೇರುಘಟ್ಟ ಉದ್ಯಾನವನದಿಂದ ತಜ್ಞರಿಗೆ ಅಲ್ಲಿಗೆ ಕಳಿಸಿದ್ದೇವೆ.
ಹಲೋ.
ಅವರು ಅಲ್ಲೇ ಮುಕ್ಕಾಂ ಹೂಡಿದ್ದಾರೆ.
ಹಾಂ, ಗ್ರೀನ್ಸ್.
ಸುನಿಲ್ ಅನ್ನುವಂಥ ನಮ್ಮ ಏನು ಝೂ ಅಥಾರಿಟಿ ಸದಸ್ಯ ಕಾರ್ಯದರ್ಶಿ ಇದ್ದಾರೆ, ಅವರು ಅಲ್ಲೇ ಮುಕ್ಕಾಂ ಹೂಡಿದ್ದಾರೆ.
ಹಲೋ. ಗ್ರೀನ್ಸ್. ಹ್ಞೂ
ಹಿರಿಯ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಇದಕ್ಕೆ ಯಾರು ಇದ್ರ ಬಗ್ಗೆ ತಜ್ಞರಿದ್ದಾರೆ ಅವ್ರ ಜೊತೆಯಲ್ಲೂ ನಿರಂತರವಾಗಿ ಸಂಪರ್ಕ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅಗತ್ಯವಿರುವ ಎಲ್ಲಾ ರೀತಿಯ ಚಿಕಿತ್ಸೆಯನ್ನು ಕೊಟ್ಟು ಉಳಿದಿರುವ.
ಬೆಳಗಾವಿಯಲ್ಲಿ ಕೃಷ್ಣ ಮೃಗಗಳ ದಾರುಣ ಸಾವು ವಿಚಾರವಾಗಿ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಅರಣ್ಯ ಅಧಿಕಾರಿಗಳು ಸಾವಿನ ಬಗ್ಗೆ ನೋಡ್ಕೊಂಡು ಬರಲಿಕ್ಕೆ ಹೋಗಿದ್ದಾರೆ. ರಿಪೋರ್ಟ್ ಬರಬೇಕಿದೆ. ಈಗಾಗಲೇ 31 ಕೃಷ್ಣ ಮೃಗಗಳ ಸಾವಾಗಿದೆ. ರೋಗ ಬಂದಿರಬಹುದು ಎಂದು ಆತಂಕ ಇದೆ. ಕೊರೋನಾ ರೀತಿಯಲ್ಲಿ ರೋಗ ಬಂದಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗ ಆಗಿದೆ. ಈಗಾಗಲೇ ಇಂದು ಬನ್ನೇರುಘಟ್ಟದಿಂದ ನುರಿತ ವೈದ್ಯರು ಬಂದಿದ್ದಾರೆ. ವೈದ್ಯರು ವರದಿ ಕೊಟ್ಟ ಬಳಿಕ ಸರ್ಕಾರ, ಜಿಲ್ಲಾಡಳಿತ ಏನ್ ಮಾಡಬೇಕು ಅದನ್ನ ಮಾಡುತ್ತೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ರು.
ಹಾಂ, ಫಾರೆಸ್ಟ್ನವ್ರು ಹೋಗಿದ್ದಾರೆ, ಅವ್ರು ನೋಡ್ಕೊಂಡು ಬರ್ಲಿಕ್ಕೆ ಚೇರ್ಮನ್ ಹೋಗಿದ್ದಾರೆ. ಅಧಿಕಾರಿಗಳಿಗೆ ಹೇಳಿದ್ವಿ, ಬಂದ ಮ್ಯಾಗ ಅವರು ಮತ್ತು ಇನ್ನೂ ರಿಪೋರ್ಟ್ ಬರ್ಬೇಕ್ರಿ ಅದು.
ಅಂದ್ರೆ 31 ಸಾವು ಆಗಿದೆ.
ಅದು 31 ಆಗಿದೆ. ಬಹುಶಃ ಇನ್ನಷ್ಟು ಭಾಳ ಬೇರೆ ಹೋಗಿ ಬಂದಿರ್ಬೇಕಂತ ಆತಂಕ ಇದೆ ಅದು. ಯಾಕಂದ್ರೆ ಅದು ಜಸ್ಟ್ ಲೈಕ್ ಕೊರೋನಾ ಟೈಪ್ ಅಂತ ಹೇಳ್ತಾರೆ ಅವರು, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ರೋಗ ಇದೆ ಅಂತ. ಸೊ ಅದಕ್ಕೆ ನೋಡಿ, ನೀವು ಅವ್ರು ಹೋಗಿ ಬಂದ ಮ್ಯಾಗೆ ಮತ್ತು ನಮ್ಮ ಬನ್ನೇರುಘಟ್ಟ ಅಲ್ಲಿಂದ ಬೆಂಗಳೂರಿಂದ ಕೂಡ ಎಕ್ಸ್ಪರ್ಟ್ ಬಂದಿದ್ದಾರೆ ಡಾಕ್ಟ್ರು. ಅವ್ರು ರಿಪೋರ್ಟ್ ಕೊಟ್ಟ ಮ್ಯಾಗ ಮುಂದೆ ಏನು ಸರ್ಕಾರ ಮಾಡಬೇಕು, ಜಿಲ್ಲಾಡಳಿತ ಏನು ಮಾಡ್ಬೇಕು ಅಂತ ನೆಕ್ಸ್ಟ್ ಸ್ಟೆಪ್.
ಸರ್, ಜಿಲ್ಲೆಯಲ್ಲಿ ಅಲ್ಲಿ ಅಷ್ಟೇ ಆಗಿದೆ ಅಥವಾ ಮತ್ತೆ ಬೇರೆ ಬೇರೆ ಕಡೆ ರೋಗ?
ಇಲ್ಲ, ಈ ಸದ್ಯಕ್ಕೆ ಅಲ್ಲಿ ಅಷ್ಟೇ ಆಗಿದೆ, ಬೇರೆ ಕಡೆ ಆಗಿಲ್ಲ. ಬಹುಶಃ ಅಲ್ಲಿ ಅಷ್ಟು ಬಂದಿರ್ಬೋದು ಅದು. ಸೊ ರಿಪೋರ್ಟ್ ಕೊಟ್ಟ ಮ್ಯಾಗ ಇಲಾಖೆಯವರು ಜಿಲ್ಲಾಡಳಿತ ಏನು ಮಾಡಬೇಕು ಮುಂದಿನ ಸ್ಟೆಪ್ ಮಾಡ್ತೇವೆ.
ನೀವೇನಾದ್ರೂ ಅಧಿಕಾರಿಗಳ ಸೂಚನೆ ಕೊಟ್ಟಿದ್ದೀರಾ?
ಹಾಂ,
ನೀವೇನಾದ್ರೂ ಅಧಿಕಾರಿಗಳ ಸೂಚನೆ ಕೊಟ್ಟಿದ್ದೀರಾ?
ಸೂಚನೆ ಕೊಟ್ಟಿವಿ, ಮೊನ್ನೆ ಕೊಟ್ಟಿದ್ದೀವಿ, ನೋಡ್ತಿದ್ದಾರೆ ಅವರು. ಬೇಕಾದ್ರೆ ಅದನ್ನು ಹೊಸ ರೋಗ ಇದೆ ಬಹುಶಃ, ಅದು ಕಂಡುಹಿಡ್ಲಿಕ್ಕೆ ಅವರು ಕಷ್ಟ ಇದೆ. ಸೊ ಮುಂದೆ ಇದಾಗ್ದಂಗೆ ಪ್ರಿಕಾಷನ್ ಮಾಡಬೇಕು, ಅಷ್ಟು ನಾವು ಮಾಡ್ತೀವಿ. ಫಾರೆಸ್ಟ್ನವ್ರು ಹೋಗಿದ್ದಾರೆ, ಅವ್ರು ನೋಡ್ಕೊಂಡು ಬರ್ಲಿಕ್ಕೆ ಚೇರ್ಮನ್ ಹೋಗಿದ್ದಾರೆ, ಅಧಿಕಾರಿಗಳಿಗೆ ಹೇಳಿದ್ವಿ.
ಮೃಗಾಲಯದಲ್ಲಿ ಕೃಷ್ಣ ಮೃಗಗಳ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರತಿಕ್ರಿಯಿಸಿದ್ದಾರೆ. ಕೃಷ್ಣ ಮೃಗಗಳಿಗೆ ಏನಾಗಿದೆ ಅಂತ ಪತ್ತೆ ಹಚ್ಚಬೇಕು, ಸೀಸನ್ ರೋಗ ಏನು, ಅದಕ್ಕೆ ಚಿಕಿತ್ಸೆ ಕೊಡಬೇಕು, ಫಾರೆಸ್ಟ್ ಅಧಿಕಾರಿಗಳು ಇದಕ್ಕೆ ಉತ್ತರವನ್ನ ಕೊಡಬೇಕು ಅಂತ ಆರ್ ಅಶೋಕ್ ಹೇಳಿದ್ದಾರೆ.
ಈಗಾಗಲೇ ಅರಣ್ಯ ಸಚಿವರು ಅದ್ರ ಬಗ್ಗೆ ಗಮನ ಹರಿಸಬೇಕಾಗಿತ್ತು. ಕಾರಣ ಏನು? ಅಲ್ಲಿ ಆಹಾರದ ಕೊರತೆಯಿಂದನೋ ಅಥವಾ ಆಹಾರದಲ್ಲಿ ಏನಾದರೂ ಸಮಸ್ಯೆ ಆಗಿದೆಯಾ ಅಥವಾ ಬೇರೆ ಏನಾದರೂ ರೋಗ ಬಂದಿದೆಯಾ? ಬರೋದಾದ್ರೆ ಯಾವ್ಯಾವ ಸೀಸನ್ನಲ್ಲಿ ಏನೇನು ರೋಗ ಬರುತ್ತೆ ಅಂತ ತಿಳ್ಕೊಂಡು ಅದಕ್ಕೆ ಮೊದಲೇ ವ್ಯಾಕ್ಸಿನೇಷನ್ ಯಾಕೆ ಕೊಡಲಿಲ್ಲ, ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿಲ್ಲ? ಇವೆಲ್ಲದಕ್ಕೂ ಫಾರೆಸ್ಟ್ ಇಲಾಖೆ ಉತ್ತರ ಕೊಡಬೇಕು, ಫಾರೆಸ್ಟ್ ಮಂತ್ರಿಗಳು ಉತ್ತರ ಕೊಡಬೇಕಾಗ್ತದೆ. ಯಾಕಂದ್ರೆ ಇಷ್ಟೊಂದು 33ಕ್ಕೂ ಹೆಚ್ಚು ಕೃಷ್ಣ ಮೃಗಗಳು ಸತ್ತಿರೋ ಅಂಥದ್ದು, ಅದು ಅವರ ಸುರ್ಪದಿಯಲ್ಲಿ, ಫಾರೆಸ್ಟ್ ಅಲ್ಲಿ ಇರೋದಲ್ಲ, ಅವರ ಸುರ್ಪದಿಯಲ್ಲಿ ಇದ್ದಂಥದ್ದು, ಸತ್ತಿರೋ ಅಂಥದ್ದು ನಿಜಕ್ಕೂ ಆಘಾತಕಾರಿಯಾದಂಥದ್ದು. ಇನ್ನು ಫರ್ದರ್ ಆ ಥರದ ಘಟನೆ ಆಗದಂಗೆ ಇಲಾಖೆ ಗಮನ ಹರಿಸ್ಬೇಕಾಗಿರೋದು ಸೂಕ್ತ ಅಂತ ಅನ್ಸುತ್ತೆ. ಈಗಾಗಲೇ ಅರಣ್ಯ ಸಚಿವರು ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿತ್ತು.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕಿರಂಗೂರು ಗ್ರಾಮದ ನಾಲೆಯಲ್ಲಿ ಮೊಸಳೆ ಕಾಣಿಸಿಕೊಂಡಿದೆ. ವಸತಿ ಗೃಹಗಳ ಸಮೀಪವೇ ಇರುವ ನಾಲೆಯಲ್ಲಿ ಮೊಸಳೆ ಕಂಡು ಜನರು ಆತಂಕಗೊಂಡಿದ್ದಾರೆ. ಕಿರಂಗೂರು ದಸರಾ ಬನ್ನಿ ಮಂಟಪದ ಸಮೀಪವೇ ಇರುವ ಸಿಡಿಎಸ್ ಪಿಕಪ್ ನಾಲೆಯಲ್ಲಿ ಕಳೆದೆರಡು ದಿನಗಳ ಹಿಂದೆ ಮೊಸಳೆ ಕಾಣಿಸಿಕೊಂಡಿತ್ತು. ಆ ದಿನವೇ ಈ ಬಗ್ಗೆ ಸ್ಥಳೀಯರಿಂದ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಲಾಗಿತ್ತು. ಮೊಸಳೆ ಇರುವ ಬಗ್ಗೆ ಮಾಹಿತಿ ನೀಡಿದ್ರು ಅಧಿಕಾರಿಗಳು ಕ್ಯಾರೆ ಅಂತ ಹೇಳ್ತಿಲ್ಲ. ಆದಷ್ಟು ಬೇಗ ಸೆರೆ ಹಿಡಿಯುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯದ ವಿಡಿಯೋಗಳು ವೈರಲ್ ಆಗಿದ್ದ ಪ್ರಕರಣದ ಸಂಬಂಧ ನಟ ಧನ್ವೀರ್ ಅವರು ಇಂದು ವಿಚಾರಣೆಗೆ ಹಾಜರಾಗಲಿದ್ರು. ನಟ ಧನ್ವೀರ್ಗೆ ಪರಪ್ಪನ ಅಗ್ರಹಾರ ಠಾಣೆಯ ಇನ್ಸ್ಪೆಕ್ಟರ್ ನೋಟಿಸ್ ನೀಡಿದ್ರು. ಅಂದು ವಕೀಲರ ಮೂಲಕ ಮನವಿ ಮಾಡಿ ವಿಚಾರಣೆಗೆ ಗೈರಾಗಿದ್ದ ನಟ ಧನ್ವೀರ್ ಇಂದು ನೋಟಿಸ್ ಹಿನ್ನೆಲೆ ವಿಚಾರಣೆಗೆ ಹಾಜರಾದರು. ದೇವನಹಳ್ಳಿ ಪಟ್ಟಣದ ಚಿಕ್ಕ ಕೆರೆಯಲ್ಲಿ ಬೋಟಿಂಗ್ಗೆ ಪುರಸಭೆ ಅನುಮತಿಯನ್ನ ನೀಡಿದೆ. ಕೆರೆಯ ಸುತ್ತ ಯಾವುದೇ ತಂತಿ ಬೇಲಿ ಅಳವಡಿಸದೆ ದೋಣಿ ವಿಹಾರವನ್ನ ಆರಂಭಿಸಿದ್ದಕ್ಕೆ ಅಪಸ್ವರ ಕೇಳಿಬಂದಿದೆ. ಪುರಸಭೆ ಸದಸ್ಯರಿಂದಲೇ ಬೋಟಿಂಗ್ ಆರಂಭಕ್ಕೆ ತೀವ್ರ ವಿರೋಧ ಕೂಡ ವ್ಯಕ್ತವಾಗಿದೆ ಎನ್ನಲಾಗಿದೆ. ಒಂದು ವಾರದ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪರಿಂದ ಬೋಟಿಂಗ್ಗೆ ಚಾಲನೆಯನ್ನ ನೀಡಲಾಗಿತ್ತು. ಸಿಸಿಟಿವಿ ಇಲ್ಲ, ಇತ್ತ ಕಾನೂನು ಗಾಳಿಗೆ ತೂರಿ ತರಾತುರಿಯಲ್ಲಿ ಬೋಟಿಂಗ್ ಆರಂಭಿಸಲಾಗಿದೆ. ಇನ್ನು ಕೆರೆಯಲ್ಲಿ ಸೂಕ್ತ ಭದ್ರತೆ ಇಲ್ಲದೆ ಸಿಂಗಲ್ ಟೆಂಡರ್ ಮಾಡಿ ಅನುಮತಿ ಕೊಡಲಾಗಿದೆ. 3 ಬೋಟಿಂಗ್ಗೆ ಅನುಮತಿ ಕೊಟ್ಟಿದ್ರೆ 6 ಬೋಟಿಂಗ್ ಹಾಕಲಾಗಿದೆ. ಕೆರೆಯನ್ನ ಸ್ವಚ್ಛ ಮಾಡಿ ಸುತ್ತಲೂ ತಂತಿ ಬೇಲಿ ಅಳವಡಿಸುವವರೆಗೂ ಬೋಟಿಂಗ್ ನಡೆಸದಂತೆ ಇಲ್ಲಿ ಒತ್ತಾಯಿಸಲಾಗಿದೆ. ಶಿವಮೊಗ್ಗ ಕುವೆಂಪು ವಿವಿ ಮೌಲ್ಯಮಾಪನದ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಿವಿಯಲ್ಲಿ ಡಿಜಿಟಲ್ ಮೌಲ್ಯಮಾಪನವನ್ನ ಬೇಜವಾಬ್ದಾರಿತನದಿಂದ ನಡೆಸಿರುವವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಲಾಗಿದೆ. ವಿವಿಯ ನಿರ್ಲಕ್ಷ್ಯ ಬೇಜವಾಬ್ದಾರಿತನ ವಿರೋಧಿಸಿ ಶಿವಮೊಗ್ಗ ಜಿಲ್ಲಾ ಎನ್ಎಸ್ಯುಐ ತೀವ್ರ ಖಂಡನೆಯನ್ನ ವ್ಯಕ್ತಪಡಿಸಿದ್ದು, ವಿವಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಲಾಗಿದೆ. ಇತ್ತೀಚೆಗೆ ನಡೆದ ಕುವೆಂಪು ವಿಶ್ವವಿದ್ಯಾಲಯದ ಪರೀಕ್ಷೆಯ ಮೌಲ್ಯಮಾಪನ ಡಿಜಿಟಲ್ ರೂಪದಲ್ಲಿ ನಡೆಸಿರುವುದರಿಂದ ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ. ವಿವಿ ಆಡಳಿತ ಡಿಜಿಟಲ್ ಮೌಲ್ಯಮಾಪನಕ್ಕೆ ಸಾಕಷ್ಟು ತಯಾರಿ ನಡೆಸದೆ ಬೇಕಾಬಿಟ್ಟಿಯಾಗಿ ಫಲಿತಾಂಶವನ್ನ ನೀಡಲಾಗಿದೆ ಅಂತ ಹೇಳಲಾಗಿದೆ.
ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ರು. ಇದು ಮುಂಚೆ ಎಲ್ಲ ಮ್ಯಾನ್ಯುವಲ್ ವೆರಿಫಿಕೇಶನ್ ಆಗ್ತಾ ಇತ್ತು, ಆದರೆ ಈಗ ಎಲ್ಲ ಡಿಜಿಟಲ್ ವೆರಿಫಿಕೇಶನ್ ಅಂತ ಹೇಳಿ ಮಾಡಿ ವಿದ್ಯಾರ್ಥಿಗಳು ರಿಸಲ್ಟ್ ಅಲ್ಲಿ ಕಂಗಾಲಾಗಿದ್ದಾರೆ. ಯಾಕೆ ಅಂತಂದ್ರೆ ಇವರು ಫಸ್ಟ್ ರಿಸಲ್ಟ್ ಅನ್ನ ಬಿಟ್ಟಾಗ ಎಲ್ಲ ವಿದ್ಯಾರ್ಥಿಗಳಿಗೂ 0 ಮಾರ್ಕ್ಸ್ ಬರುತ್ತೆ, ಹೋಲ್ಡ್ ಮಾಡ್ತಾರೆ, ಮತ್ತೆ ರಿಸಲ್ಟ್ ಬಿಡುತ್ತೆ, 4, 5, 6 ಅಂಕಗಳನ್ನ ಕೊಡ್ತಾರೆ, ಆಮೇಲೆ ಮತ್ತೆ ಹೋಲ್ಡ್ ಮಾಡಿ ಮತ್ತೊಂದು ಫೈನಲ್ ರಿಸಲ್ಟ್ ಅಂತೇಳಿ ಅನೌನ್ಸ್ ಮಾಡ್ತಾರೆ. ಇದರಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರುತ್ತೆ. ಈಗ ವಿದ್ಯಾರ್ಥಿಗಳು ಆ ಗೊಂದಲಕ್ಕೀಡಾಗಿ ನೆಕ್ಸ್ಟ್ ಅವ್ರು ಎಕ್ಸಾಮ್ ಫೀಸ್ನ ಕಟ್ಟಬೇಕು, ರಿವ್ಯಾಲ್ಯೂಯೇಷನ್ ಫೀಸ್ನ ಕಟ್ಟಬೇಕು ಅಂತೇಳಿ ವಿಶ್ವವಿದ್ಯಾಲಯ ಪದೇ ಪದೇ ವಿದ್ಯಾರ್ಥಿಗಳ ಮೇಲೆ ಹೊರೆಯನ್ನು ಹೊರಿಸ್ತಾ ಇದೆ. ವಿದ್ಯಾರ್ಥಿಗಳು ಅವ್ರು ಬರ್ದಿರ್ತಕ್ಕಂಥ ಎಕ್ಸಾಮಿಗೆ ಕರೆಕ್ಟಾಗಿ ಅಂಕಗಳನ್ನ ಪಡೆಯೋಕೆ ಆಗ್ತಾ ಇಲ್ಲ. ಅವರು ಏನು ಇವಾಗ ಎಕ್ಸಾಮ್.
ಸಿಬಿಐ ಅಧಿಕಾರಿ ಎಂದು ಸಾಫ್ಟ್ವೇರ್ ಉದ್ಯೋಗಿಗೆ 31.83 ಕೋಟಿ ವಂಚನೆ ಮಾಡಲಾಗಿದೆ. ಸೈಬರ್ ಖದೀಮರು ಮಗನ ಮದುವೆಗೆಂದು ತೆಗೆದಿಟ್ಟ ಉಮಾರಾಣಿ ಎಂಬ ಮಹಿಳೆಯ 31 ಕೋಟಿ ಹಣವನ್ನ ಎಗರಿಸಿದ್ದಾರೆ. ಕಳೆದ 2024ರ ಸೆಪ್ಟೆಂಬರ್ 15ರಂದು ಉಮಾರಾಣಿಗೆ ಡಿಎಚ್ಎಲ್ ಕೊರಿಯರ್ ಸರ್ವಿಸ್ನಿಂದ ಇಂದು ಕರೆ ಮಾಡಿದ್ರು. ಅಂಧೇರಿಯಿಂದ ನಿಮ್ಮ ಹೆಸರಿಗೆ ಪಾರ್ಸಲ್ ಬಂದಿದೆ, ನಿಮ್ಮ ಹೆಸರಿನಲ್ಲಿ MDMA drugs ಬಂದಿದೆ ಅಂತ ಬೆದರಿಕೆ ಹಾಕಿದ್ದಾರೆ. 3 ಕ್ರೆಡಿಟ್ ಕಾರ್ಡ್, 4 ಪಾಸ್ಪೋರ್ಟ್, ಡ್ರಗ್ಸ್ ಇದೆ ಎಂದಿದ್ದ ತನಗೂ ಪಾರ್ಸೆಲ್ಗೂ ಸಂಬಂಧವಿಲ್ಲ ಎಂದು ಮಹಿಳೆ ಹೇಳಿದ್ದಾರೆ. ಸೈಬರ್ ಕ್ರೈಮ್ನವರು ಪಾರ್ಸೆಲ್ ಮೇಲೆ ನಿಮ್ಮ ಸಂಖ್ಯೆ ಇದೆ ಎಂದು ಬೆದರಿಕೆ ಹಾಕಿ ವಂಚನೆಯನ್ನ ಮಾಡಿದ್ದಾರೆ. ಇಲ್ಲಿ ಇನ್ನು ತನಿಖೆಯ ವೇಳೆ ವಂಚಕರ ಖಾತೆಗೆ 31.83 ಕೋಟಿ ರೂಪಾಯಿ 187 ಬಾರಿ ಹಣ ವಹಿವಾಟಾಗಿರುವುದು ಬೆಳಕಿಗೆ ಬಂದಿದ್ದು, ಪೂರ್ವ ವಿಭಾಗ ಸೈಬರ್ ಠಾಣೆ ಪ್ರಕರಣ ದಾಖಲಿಸಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಸಿಬಿಐ ಸೋಗಿನಲ್ಲಿ 31.83 ಕೋಟಿ ಲೂಟಿ ಮಾಡಿದ್ದಾರೆ. ಬೆಂಗಳೂರಿನ ಬಸವನಗುಡಿಯಲ್ಲಿ ಐತಿಹಾಸಿಕ kadalekai parishe ಇಂದಿನ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಆರಂಭವಾಗಿದೆ. ದೊಡ್ಡ basavanna ನ ದೇಗುಲದಲ್ಲಿ ಅಭಿಷೇಕದೊಂದಿಗೆ ಚಾಲನೆ ನೀಡಲಾಯಿತು. kadalekai parishe ಈ ವರ್ಷ 5 ದಿನಗಳ ಕಾಲ ನಡೆಯಲಿರುವ ಈ ಜಾತ್ರೆಯು ಪ್ಲಾಸ್ಟಿಕ್ ಮುಕ್ತವಾಗಿದ್ದು, ಲಕ್ಷಾಂತರ ಪ್ರವಾಸಿಗರು kadalekai ಪರಿಷೆಗೆ ಆಗಮಿಸ್ತಾ ಇದ್ದಾರೆ. ಇನ್ನು ಜಾತ್ರೆಗೆ ನೆರೆ ರಾಜ್ಯಗಳಿಂದಲೂ ಕೂಡ ವ್ಯಾಪಾರಿಗಳು ಆಗಮಿಸಿದ್ದು, ಬಸವನಗುಡಿ ಹಬ್ಬದ ವಾತಾವರಣದಿಂದ ಕಂಗೊಳಿಸ್ತಾ ಇದೆ. ಸಾಮಾಜಿಕ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧದ ಗಡೀಪಾರು ಆದೇಶವನ್ನು ಹೈಕೋರ್ಟ್ ರದ್ದುಗೊಳಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ರಾಯಚೂರಿನ ಮಾನ್ವಿಗೆ ಗಡೀಪಾರು ಆದೇಶವನ್ನು ಪ್ರಶ್ನಿಸಿ ಮಹೇಶ್ ಶೆಟ್ಟಿ ತಿಮರೋಡಿ ಸಲ್ಲಿಸಿದ ಅರ್ಜಿಯನ್ನು ಕರ್ನಾಟಕ ಹೈಕೋರ್ಟ್ ಪುರಸ್ಕರಿಸಿದ್ದು, ಗಡೀಪಾರು ಆದೇಶವನ್ನ ಇಲ್ಲಿ ರದ್ದು ಮಾಡಿ ಆದೇಶವನ್ನು ಹೊರಡಿಸಿದೆ. ಅಲ್ಲದೆ ಸೂಕ್ತ ಕಾರಣ ಸೆಕ್ಷನ್ಗಳೊಂದಿಗೆ ಹೊಸದಾಗಿ ವಿಚಾರಣೆಯನ್ನ ನಡೆಸಿ 15 ದಿನಗಳಲ್ಲಿ ಆದೇಶವನ್ನ ನೀಡಲು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ಉಪವಿಭಾಗ ಅಧಿಕಾರಿಗೆ ಸೂಚನೆಯನ್ನ ನೀಡಿದೆ. ಇನ್ನು ಗಳಲೆ ರೋಗಕ್ಕೆ ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಮತ್ತೆ 2 ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ದು, ಮೃತಪಟ್ಟಿರುವ ಕೃಷ್ಣ ಮೃಗಗಳ ಸಂಖ್ಯೆ 30ಕ್ಕೆ ಏರಿಕೆಯಾಗಿದೆ. ಮೃಗಾಲಯದಲ್ಲಿರುವ ಕೃಷ್ಣ ಮೃಗಗಳಿಗೆ ಬ್ಯಾಕ್ಟೀರಿಯಾ ಅಂಟಿರುವ ಕುರಿತು ವೈದ್ಯರು ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಮೋರೆಜಿಕ್ ಸೆಪ್ಟಿಸಿಮಿಯಾ ಬ್ಯಾಕ್ಟೀರಿಯಾದಿಂದ ಕೃಷ್ಣ ಮೃಗಗಳು ಮೃತಪಡ್ತಾ ಇದೆ ಅಂತ ಮರಣೋತ್ತರ ಪರೀಕ್ಷೆಯಲ್ಲಿ ದೃಢವಾಗಿದೆ. ಇನ್ನು ಮೃಗಾಲಯದಲ್ಲಿ ಉಳಿದ 8 ಕೃಷ್ಣ ಮೃಗಗಳನ್ನು ಉಳಿಸಲು ಅರಣ್ಯ ಇಲಾಖೆ ಹರಸಾಹಸ ಪಡ್ತಾ ಇದ್ದಾರೆ. ಬೆಳಗಾವಿ ಬನ್ನೇರುಘಟ್ಟ ಉದ್ಯಾನವನದ ವೈದ್ಯರ ತಂಡ ದೌಡಾಯಿಸಿದ್ದು, ವೈದ್ಯರಿಂದ ಚಿಕಿತ್ಸೆ ನೀಡಲಾಗ್ತಾ ಇದೆ.
ಮೃಗಾಲಯದಲ್ಲಿ ಕೃಷ್ಣ ಮೃಗಗಳ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೀದರ್ನಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯಿಸಿದ್ದಾರೆ. ಕೃಷ್ಣ ಮೃಗಗಳ ಸಾವು ಅತ್ಯಂತ ದುಃಖಕರ ಸಂಗತಿ. ಮೇಲ್ನೋಟಕ್ಕೆ ವೈರಸ್ನಿಂದ ಸಾವು ಎಂದು ಸಾಬೀತುಪಡಿಸಲಾಗಿದೆ. ಹಾಗಾಗಿ ಕೃಷ್ಣ ಮೃಗಗಳ ಸಾವು ಕುರಿತು ಉನ್ನತ ತನಿಖೆಗೆ ಆದೇಶವನ್ನ ನೀಡಿದ್ದೇವೆ. ವೈರಸ್ ಹರಡದಂತೆ ಅಧಿಕಾರಿ ಮತ್ತು ಸಿಬ್ಬಂದಿ ಕ್ರಮ ಆಗುತ್ತೆ. ಅಗತ್ಯವಿರುವ ಎಲ್ಲಾ ಚಿಕಿತ್ಸೆಗೆ ಕ್ರಮ ಕೈಗೊಳ್ಳಲಾಗಿದೆ. ಇನ್ನು ಮುಂದೆ ಈ ರೀತಿ ಆಗದಂತೆ ನೋಡಿಕೊಳ್ಳಲು ಸೂಚನೆ ನೀಡಿದ್ದೇನೆ. ನ್ಯೂನತೆಗಳಿದ್ರೆ ಸರಿಪಡಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಬ್ಯಾಕ್ಟೀರಿಯಲ್ ವೈರಸ್ನಿಂದ ರೋಗದಿಂದ ಈ ಸಾವು ಆಗಿದೆ ಅಂತ ಹೇಳಿ ಇವತ್ತು ಮೇಲ್ನೋಟಕ್ಕೆ ಸಾಬೀತಾಗಿದೆ. ನಮ್ಮ ಅಧಿಕಾರಿಗಳು ಮತ್ತು ಪಶು ವೈದ್ಯರು ಈ ಒಂದು ಪ್ರಾಣಿಗಳಿಗೆ ಇವತ್ತು ಚಿಕಿತ್ಸೆ ಕೊಡ್ತಾ ಇದ್ದಾರೆ.
ಸ್ವಲ್ಪ ಲೆಫ್ಟಿಗೆ ನಿಮ್ಮ ಕಡೆ ಹಾಂ.
ಮತ್ತು ಇದು ಬೇರೆ ಕಡೆ ಹರಡಬಾರದು ಅನ್ನುವಂಥ ರೀತಿ, ಇವತ್ತು ಬೇರೆ ಮೃಗಾಲಯದಲ್ಲಿರುವಂತಹ ಏನು ಪ್ರಾಣಿಗಳಿದ್ದಾವೆ, ಅವಕ್ಕೆ ಮತ್ತೆ ಈ ರೋಗ ಹರಡಬಾರದು ಅನ್ನುವಂಥ ರೀತಿಯಲ್ಲಿ ಎಲ್ಲ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ತಾ ಇದ್ದಾರೆ.
ಒಂದು
ಹೀಗಾಗಿ ಈ ವಿಷಯದ ಬಗ್ಗೆ ಬಹಳ ಉನ್ನತ ಮಟ್ಟದ ಒಂದು ತನಿಖೆಗೆ ಆದೇಶ ಮಾಡಿದ್ದಾರೆ. ಮತ್ತೆ ನಮ್ಮ ಬನ್ನೇರುಘಟ್ಟ ಉದ್ಯಾನವನದಿಂದ ತಜ್ಞರಿಗೆ ಅಲ್ಲಿಗೆ ಕಳಿಸಿದ್ದೇವೆ.
ಹಲೋ.
ಅವರು ಅಲ್ಲೇ ಮುಕ್ಕಾಂ ಹೂಡಿದ್ದಾರೆ.
ಹಾಂ,
ಸುನಿಲ್ ಅನ್ನುವಂಥ ನಮ್ಮ ಏನು ಝೂ ಅಥಾರಿಟಿ ಸದಸ್ಯ ಕಾರ್ಯದರ್ಶಿ ಇದ್ದಾರೆ, ಅವರು ಅಲ್ಲೇ ಮುಕ್ಕಾಂ ಹೂಡಿದ್ದಾರೆ.
ಹಲೋ. ಗ್ರೀನ್. ಹ್ಞೂ
ಹಿರಿಯ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಇದಕ್ಕೆ ಯಾರು ಇದ್ರ ಬಗ್ಗೆ ತಜ್ಞರಿದ್ದಾರೆ, ಅವ್ರ ಜೊತೆಯಲ್ಲೂ ನಿರಂತರವಾಗಿ ಸಂಪರ್ಕ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅಗತ್ಯವಿರುವ ಎಲ್ಲಾ ರೀತಿಯ ಚಿಕಿತ್ಸೆಯನ್ನು ಕೊಟ್ಟು ಉಳಿದಿರುವ.
ಬೆಳಗಾವಿಯಲ್ಲಿ ಕೃಷ್ಣ ಮೃಗಗಳ ದಾರುಣ ಸಾವು ವಿಚಾರವಾಗಿ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಅರಣ್ಯ ಅಧಿಕಾರಿಗಳು ಸಾವಿನ ಬಗ್ಗೆ ನೋಡ್ಕೊಂಡು ಬರಲಿಕ್ಕೆ ಹೋಗಿದ್ದಾರೆ. ರಿಪೋರ್ಟ್ ಬರಬೇಕಿದೆ. ಈಗಾಗಲೇ 31 ಕೃಷ್ಣ ಮೃಗಗಳ ಸಾವಾಗಿದೆ. ರೋಗ ಬಂದಿರಬಹುದು ಎಂದು ಆತಂಕ ಇದೆ. ಕೊರೋನಾ ರೀತಿಯಲ್ಲಿ ರೋಗ ಬಂದಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗ ಆಗಿದೆ. ಈಗಾಗಲೇ ಇಂದು ಬನ್ನೇರುಘಟ್ಟದಿಂದ ನುರಿತ ವೈದ್ಯರು ಬಂದಿದ್ದಾರೆ. ವೈದ್ಯರು ವರದಿ ಕೊಟ್ಟ ಬಳಿಕ ಸರ್ಕಾರ, ಜಿಲ್ಲಾಡಳಿತ ಏನ್ ಮಾಡಬೇಕು ಅದನ್ನ ಮಾಡುತ್ತೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ರು.
ಹಾಂ, ಫಾರೆಸ್ಟ್ನವ್ರು ಹೋಗಿದ್ದಾರೆ, ಅವ್ರು ನೋಡ್ಕೊಂಡು ಬರ್ಲಿಕ್ಕೆ ಚೇರ್ಮನ್ ಹೋಗಿದ್ದಾರೆ, ಅಧಿಕಾರಿಗಳಿಗೆ ಹೇಳಿದ್ವಿ. ಬಂದ ಮ್ಯಾಗ ಅವರು ಮತ್ತು ಇನ್ನೂ ರಿಪೋರ್ಟ್ ಬರ್ಬೇಕ್ರಿ ಅದು.
ಅಂದ್ರೆ 31 ಸಾವು ಆಗಿದೆ.
ಅದು 31 ಆಗಿದೆ, ಬಹುಶಃ ಇನ್ನಷ್ಟು ಭಾಳ ಬೇರೆ ಹೋಗಿ ಬಂದಿರ್ಬೇಕಂತ ಆತಂಕ ಇದೆ ಅದು. ಯಾಕಂದ್ರೆ ಅದು ಜಸ್ಟ್ ಲೈಕ್ ಕೊರೋನಾ ಟೈಪ್ ಅಂತ ಹೇಳ್ತಾರೆ ಅವರು, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ರೋಗ ಇದೆ ಅಂತ. ಸೊ ಅದಕ್ಕೆ ನೋಡೋಣ, ನೀವು ಅವ್ರು ಹೋಗಿ ಬಂದ ಮ್ಯಾಗೆ ಮತ್ತು ನಮ್ಮ ಬಣ್ಣಾರ್ಘಟ್ಟ ಅಲ್ಲಿಂದ ಬೆಂಗಳೂರಿಂದ ಕೂಡ ಎಕ್ಸ್ಪರ್ಟ್ ಬಂದಿದ್ದಾರೆ ಡಾಕ್ಟ್ರು. ಅವ್ರು ರಿಪೋರ್ಟ್ ಕೊಟ್ಟ ಮ್ಯಾಗ ಮುಂದೆ ಏನು ಸರ್ಕಾರ ಮಾಡಬೇಕು, ಜಿಲ್ಲಾಡಳಿತ ಏನು ಮಾಡ್ಬೇಕು ಅಂತ ನೆಕ್ಸ್ಟ್ ಸ್ಟೆಪ್.
ಸರ್, ಜಿಲ್ಲೆಯಲ್ಲಿ ಅಲ್ಲಿ ಅಷ್ಟೇ ಆಗಿದೆ ಅಥವಾ ಮತ್ತು ಬೇರೆ ಬೇರೆ ಕಡೆಗಳು?
ಇಲ್ಲ, ಈ ಸದ್ಯಕ್ಕೆ ಅಲ್ಲಿ ಅಷ್ಟೇ ಆಗಿದೆ, ಬೇರೆ ಕಡೆ ಆಗಿಲ್ಲ. ಬಹುಶಃ ಅಲ್ಲಿ ಅಷ್ಟು ಬಂದಿರ್ಬೋದು ಅದು. ಸೊ ರಿಪೋರ್ಟ್ ಕೊಟ್ಟ ಮ್ಯಾಗ ಇಲಾಖೆಯವರು ಜಿಲ್ಲಾಡಳಿತ ಏನು ಮಾಡಬೇಕು ಮುಂದಿನ ಸ್ಟೆಪ್ ಮಾಡ್ತೇವೆ.
ನೀವೇನಾದ್ರು ಅಧಿಕಾರಿಗಳ ಸೂಚನೆ ಕೊಟ್ಟಿದ್ದೀರಾ?
ಹಾಂ,
ನೀವೇನಾದ್ರು ಅಧಿಕಾರಿಗಳ ಸೂಚನೆ ಕೊಟ್ಟಿದ್ದೀರಾ?
ಸೂಚನೆ ಕೊಟ್ಟು ಮೊನ್ನೆ ಕೊಟ್ಟಿದ್ದೀವಿ, ನೋಡ್ತಿದ್ದಾರೆ ಅವರು. ಬೇಕಾದ್ರೆ ಅದನ್ನು ಹೊಸ ರೋಗ ಇದೆ ಬಹುಶಃ, ಅದು ಕಂಡುಹಿಡ್ಲಿಕ್ಕೆ ಅವ್ರಿಗೆ ಕಷ್ಟ ಇದೆ. ಸೊ ಮುಂದೆ ಇದಾಗ್ದಂಗೆ ಪ್ರಿಕಾಷನ್ ಮಾಡಬೇಕು, ಅಷ್ಟು ನಾವು ಮಾಡ್ತೀವಿ. ಫಾರೆಸ್ಟ್ನವ್ರು ಹೋಗಿದ್ದಾರೆ, ಅವ್ರು ನೋಡ್ಕೊಂಡು ಬರ್ಲಿಕ್ಕೆ ಚೇರ್ಮನ್ ಹೋಗಿದ್ದಾರೆ, ಅಧಿಕಾರಿಗಳಿಗೆ ಹೇಳಿದ್ವಿ.
ಮೃಗಾಲಯದಲ್ಲಿ ಕೃಷ್ಣ ಮೃಗಗಳ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರತಿಕ್ರಿಯಿಸಿದ್ದಾರೆ. ಕೃಷ್ಣ ಮೃಗಗಳಿಗೆ ಏನಾಗಿದೆ ಅಂತ ಪತ್ತೆ ಹಚ್ಚಬೇಕು, ಸೀಸನ್ ರೋಗ ಏನು, ಅದಕ್ಕೆ ಚಿಕಿತ್ಸೆ ಕೊಡಬೇಕು, ಫಾರೆಸ್ಟ್ ಅಧಿಕಾರಿಗಳು ಇದಕ್ಕೆ ಉತ್ತರವನ್ನ ಕೊಡಬೇಕು ಅಂತ ಆರ್ ಅಶೋಕ್ ಹೇಳಿದ್ದಾರೆ.
ಈಗಾಗಲೇ ಅರಣ್ಯ ಸಚಿವರು ಅದ್ರ ಬಗ್ಗೆ ಗಮನ ಹರಿಸಬೇಕಾಗಿತ್ತು. ಕಾರಣ ಏನು? ಅಲ್ಲಿ ಆಹಾರದ ಕೊರತೆಯಿಂದನೋ ಅಥವಾ ಆಹಾರದಲ್ಲಿ ಏನಾದರೂ ಸಮಸ್ಯೆ ಆಗಿದೆಯಾ ಅಥವಾ ಬೇರೆ ಏನಾದರೂ ರೋಗ ಬಂದಿದೆಯಾ? ಬರೋದಾದ್ರೆ ಯಾವ್ಯಾವ ಸೀಸನ್ನಲ್ಲಿ ಏನೇನು ರೋಗ ಬರುತ್ತೆ ಅಂತ ತಿಳ್ಕೊಂಡು ಅದಕ್ಕೆ ಮೊದಲೇ ವ್ಯಾಕ್ಸಿನೇಷನ್ ಯಾಕೆ ಕೊಡಲಿಲ್ಲ, ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿಲ್ಲ? ಇವೆಲ್ಲದಕ್ಕೂ ಫಾರೆಸ್ಟ್ ಇಲಾಖೆ ಉತ್ತರ ಕೊಡಬೇಕು, ಫಾರೆಸ್ಟ್ ಮಂತ್ರಿಗಳು ಉತ್ತರ ಕೊಡಬೇಕಾಗ್ತದೆ. ಯಾಕಂದ್ರೆ ಇಷ್ಟೊಂದು 33ಕ್ಕೂ ಹೆಚ್ಚು ಕೃಷ್ಣ ಮೃಗಗಳು ಸತ್ತಿರೋ ಅಂಥದ್ದು, ಅದು ಅವರ ಸುರ್ಪದಿಯಲ್ಲಿ, ಫಾರೆಸ್ಟ್ ಅಲ್ಲಿ ಇರೋದಲ್ಲ, ಅವರ ಸುರ್ಪದಿಯಲ್ಲಿ ಇದ್ದಂಥದ್ದು ಸತ್ತಿರೋ ಅಂಥದ್ದು ನಿಜಕ್ಕೂ ಆಘಾತಕಾರಿಯಾದಂಥದ್ದು. ಇನ್ನು ಫರ್ದರ್ ಆ ಥರದ ಘಟನೆ ಆಗದಂಗೆ ಇಲಾಖೆ ಗಮನ ಹರಿಸ್ಬೇಕಾಗಿರೋದು ಸೂಕ್ತ ಅಂತ ಅನ್ಸುತ್ತೆ. ಈಗಾಗಲೇ ಅರಣ್ಯ ಸಚಿವರು ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿತ್ತು.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕಿರಂಗೂರು ಗ್ರಾಮದ ನಾಲೆಯಲ್ಲಿ ಮೊಸಳೆ ಕಾಣಿಸಿಕೊಂಡಿದೆ. ವಸತಿ ಗೃಹಗಳ ಸಮೀಪವೇ ಇರುವ ನಾಲೆಯಲ್ಲಿ ಮೊಸಳೆ ಕಂಡು ಜನರು ಆತಂಕಗೊಂಡಿದ್ದಾರೆ. ಕಿರಂಗೂರು ದಸರಾ ಬನ್ನಿ ಮಂಟಪದ ಸಮೀಪವೇ ಇರುವ ಸಿಡಿಎಸ್ ಪಿಕಪ್ ನಾಲೆಯಲ್ಲಿ ಕಳೆದೆರಡು ದಿನಗಳ ಹಿಂದೆ ಮೊಸಳೆ ಕಾಣಿಸಿಕೊಂಡಿತ್ತು. ಆ ದಿನವೇ ಈ ಬಗ್ಗೆ ಸ್ಥಳೀಯರಿಂದ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಲಾಗಿತ್ತು. ಮೊಸಳೆ ಇರುವ ಬಗ್ಗೆ ಮಾಹಿತಿ ನೀಡಿದ್ರು ಅಧಿಕಾರಿಗಳು ಕ್ಯಾರೆ ಅಂತ ಹೇಳ್ತಿಲ್ಲ. ಆದಷ್ಟು ಬೇಗ ಸೆರೆ ಹಿಡಿಯುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯದ ವಿಡಿಯೋಗಳು ವೈರಲ್ ಆಗಿದ್ದ ಪ್ರಕರಣದ ಸಂಬಂಧ ನಟ ಧನ್ವೀರ್ ಅವರು ಇಂದು ವಿಚಾರಣೆಗೆ ಹಾಜರಾಗಲಿದ್ರು. ನಟ ಧನ್ವೀರ್ಗೆ ಪರಪ್ಪನ ಅಗ್ರಹಾರ ಠಾಣೆಯ ಇನ್ಸ್ಪೆಕ್ಟರ್ ನೋಟಿಸ್ ನೀಡಿದ್ರು. ಅಂದು ವಕೀಲರ ಮೂಲಕ ಮನವಿ ಮಾಡಿ ವಿಚಾರಣೆಗೆ ಗೈರಾಗಿದ್ದ ನಟ ಧನ್ವೀರ್ ಇಂದು ನೋಟಿಸ್ ಹಿನ್ನೆಲೆ ವಿಚಾರಣೆಗೆ ಹಾಜರಾದರು. ದೇವನಹಳ್ಳಿ ಪಟ್ಟಣದ ಚಿಕ್ಕ ಕೆರೆಯಲ್ಲಿ ಬೋಟಿಂಗ್ಗೆ ಪುರಸಭೆ ಅನುಮತಿಯನ್ನ ನೀಡಿದೆ. ಕೆರೆಯ ಸುತ್ತ ಯಾವುದೇ ತಂತಿ ಬೇಲಿ ಅಳವಡಿಸದೆ ದೋಣಿ ವಿಹಾರವನ್ನ ಆರಂಭಿಸಿದ್ದಕ್ಕೆ ಅಪಸ್ವರ ಕೇಳಿಬಂದಿದೆ. ಪುರಸಭೆ ಸದಸ್ಯರಿಂದಲೇ ಬೋಟಿಂಗ್ ಆರಂಭಕ್ಕೆ ತೀವ್ರ ವಿರೋಧ ಕೂಡ ವ್ಯಕ್ತವಾಗಿದೆ ಎನ್ನಲಾಗಿದೆ. ಒಂದು ವಾರದ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪರಿಂದ ಬೋಟಿಂಗ್ಗೆ ಚಾಲನೆಯನ್ನ ನೀಡಲಾಗಿತ್ತು. ಸಿಸಿಟಿವಿ ಇಲ್ಲ, ಇತ್ತ ಕಾನೂನು ಗಾಳಿಗೆ ತೂರಿ ತರಾತುರಿಯಲ್ಲಿ ಬೋಟಿಂಗ್ ಆರಂಭಿಸಲಾಗಿದೆ. ಇನ್ನು ಕೆರೆಯಲ್ಲಿ ಸೂಕ್ತ ಭದ್ರತೆ ಇಲ್ಲದೆ ಸಿಂಗಲ್ ಟೆಂಡರ್ ಮಾಡಿ ಅನುಮತಿ ಕೊಡಲಾಗಿದೆ. 3 ಬೋಟಿಂಗ್ಗೆ ಅನುಮತಿ ಕೊಟ್ಟಿದ್ರೆ 6 ಬೋಟಿಂಗ್ ಹಾಕಲಾಗಿದೆ. ಕೆರೆಯನ್ನ ಸ್ವಚ್ಛ ಮಾಡಿ ಸುತ್ತಲೂ ತಂತಿ ಬೇಲಿ ಅಳವಡಿಸುವವರೆಗೂ ಬೋಟಿಂಗ್ ನಡೆಸದಂತೆ ಇಲ್ಲಿ ಒತ್ತಾಯಿಸಲಾಗಿದೆ. ಶಿವಮೊಗ್ಗ ಕುವೆಂಪು ವಿವಿ ಮೌಲ್ಯಮಾಪನದ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಿವಿಯಲ್ಲಿ ಡಿಜಿಟಲ್ ಮೌಲ್ಯಮಾಪನವನ್ನ ಬೇಜವಾಬ್ದಾರಿತನದಿಂದ ನಡೆಸಿರುವವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಲಾಗಿದೆ. ವಿವಿಯ ನಿರ್ಲಕ್ಷ್ಯ ಬೇಜವಾಬ್ದಾರಿತನ ವಿರೋಧಿಸಿ ಶಿವಮೊಗ್ಗ ಜಿಲ್ಲಾ ಎನ್ಎಸ್ಯುಐ ತೀವ್ರ ಖಂಡನೆಯನ್ನ ವ್ಯಕ್ತಪಡಿಸಿದ್ದು, ವಿವಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಲಾಗಿದೆ. ಇತ್ತೀಚೆಗೆ ನಡೆದ ಕುವೆಂಪು ವಿಶ್ವವಿದ್ಯಾಲಯದ ಪರೀಕ್ಷೆಯ ಮೌಲ್ಯಮಾಪನ ಡಿಜಿಟಲ್ ರೂಪದಲ್ಲಿ ನಡೆಸಿರುವುದರಿಂದ ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ. ವಿವಿ ಆಡಳಿತ ಡಿಜಿಟಲ್ ಮೌಲ್ಯಮಾಪನಕ್ಕೆ ಸಾಕಷ್ಟು ತಯಾರಿ ನಡೆಸದೆ ಬೇಕಾಬಿಟ್ಟಿಯಾಗಿ ಫಲಿತಾಂಶವನ್ನ ನೀಡಲಾಗಿದೆ ಅಂತ ಹೇಳಲಾಗಿದೆ.
ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ರು. ಇದು ಮುಂಚೆ ಎಲ್ಲ ಮ್ಯಾನ್ಯುವಲ್ ವೆರಿಫಿಕೇಶನ್ ಆಗ್ತಾ ಇತ್ತು, ಆದ್ರೆ ಈಗ ಎಲ್ಲ ಡಿಜಿಟಲ್ ವೆರಿಫಿಕೇಶನ್ ಅಂತ ಹೇಳಿ ಮಾಡಿ ವಿದ್ಯಾರ್ಥಿಗಳು ರಿಸಲ್ಟ್ ಅಲ್ಲಿ ಕಂಗಾಲಾಗಿದ್ದಾರೆ. ಯಾಕೆ ಅಂತಂದ್ರೆ ಇವರು ಫಸ್ಟ್ ರಿಸಲ್ಟ್ ಅನ್ನ ಬಿಟ್ಟಾಗ ಎಲ್ಲ ವಿದ್ಯಾರ್ಥಿಗಳಿಗೂ 0 ಮಾರ್ಕ್ಸ್ ಬರುತ್ತೆ, ಹೋಲ್ಡ್ ಮಾಡ್ತಾರೆ, ಮತ್ತೆ ರಿಸಲ್ಟ್ ಬಿಡುತ್ತೆ, 4, 5, 6 ಅಂಕಗಳನ್ನ ಕೊಡ್ತಾರೆ, ಆಮೇಲೆ ಮತ್ತೆ ಹೋಲ್ಡ್ ಮಾಡಿ ಮತ್ತೊಂದು ಫೈನಲ್ ರಿಸಲ್ಟ್ ಅಂತೇಳಿ ಅನೌನ್ಸ್ ಮಾಡ್ತಾರೆ. ಇದರಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರುತ್ತೆ. ಈಗ ವಿದ್ಯಾರ್ಥಿಗಳು ಆ ಗೊಂದಲಕ್ಕೀಡಾಗಿ ನೆಕ್ಸ್ಟ್ ಅವ್ರು ಎಕ್ಸಾಮ್ ಫೀಸ್ನ ಕಟ್ಟಬೇಕು, ರಿವ್ಯಾಲ್ಯೂಯೇಷನ್ ಫೀಸ್ನ ಕಟ್ಟಬೇಕು ಅಂತೇಳಿ ವಿಶ್ವವಿದ್ಯಾಲಯ ಪದೇ ಪದೇ ವಿದ್ಯಾರ್ಥಿಗಳ ಮೇಲೆ ಹೊರೆಯನ್ನು ಹೊರಿಸ್ತಾ ಇದೆ. ವಿದ್ಯಾರ್ಥಿಗಳು ಅವ್ರು ಬರ್ದಿರ್ತಕ್ಕಂಥ ಎಕ್ಸಾಮಿಗೆ ಕರೆಕ್ಟಾಗಿ ಅಂಕಗಳನ್ನ ಪಡೆಯೋಕೆ ಆಗ್ತಾ ಇಲ್ಲ. ಅವರು ಏನು ಇವಾಗ ಎಕ್ಸಾಮ್.
ಸಿಬಿಐ ಅಧಿಕಾರಿ ಎಂದು ಸಾಫ್ಟ್ವೇರ್ ಉದ್ಯೋಗಿಗೆ 31.83 ಕೋಟಿ ವಂಚನೆ ಮಾಡಲಾಗಿದೆ. ಸೈಬರ್ ಖದೀಮರು ಮಗನ ಮದುವೆಗೆಂದು ತೆಗೆದಿಟ್ಟ ಉಮಾರಾಣಿ ಎಂಬ ಮಹಿಳೆಯ 31 ಕೋಟಿ ಹಣವನ್ನ ಎಗರಿಸಿದ್ದಾರೆ. ಕಳೆದ 2024ರ ಸೆಪ್ಟೆಂಬರ್ 15ರಂದು ಉಮಾರಾಣಿಗೆ ಡಿಎಚ್ಎಲ್ ಕೊರಿಯರ್ ಸರ್ವಿಸ್ನಿಂದ ಇಂದು ಕರೆ ಮಾಡಿದ್ರು. ಅಂಧೇರಿಯಿಂದ ನಿಮ್ಮ ಹೆಸರಿಗೆ ಪಾರ್ಸಲ್ ಬಂದಿದೆ, ನಿಮ್ಮ ಹೆಸರಿನಲ್ಲಿ MDMA drugs ಬಂದಿದೆ ಅಂತ ಬೆದರಿಕೆ ಹಾಕಿದ್ದಾರೆ. 3 ಕ್ರೆಡಿಟ್ ಕಾರ್ಡ್, 4 ಪಾಸ್ಪೋರ್ಟ್, ಡ್ರಗ್ಸ್ ಇದೆ ಎಂದಿದ್ದ. ತನಗೂ ಪಾರ್ಸೆಲ್ಗೂ ಸಂಬಂಧವಿಲ್ಲ ಎಂದು ಮಹಿಳೆ ಹೇಳಿದ್ದಾರೆ. ಸೈಬರ್ ಕ್ರೈಮ್ನವರು ಪಾರ್ಸೆಲ್ ಮೇಲೆ ನಿಮ್ಮ ಸಂಖ್ಯೆ ಇದೆ ಎಂದು ಬೆದರಿಕೆ ಹಾಕಿ ವಂಚನೆಯನ್ನ ಮಾಡಿದ್ದಾರೆ. ಇಲ್ಲಿ ಇನ್ನು ತನಿಖೆಯ ವೇಳೆ ವಂಚಕರ ಖಾತೆಗೆ 31.83 ಕೋಟಿ ರೂಪಾಯಿ 187 ಬಾರಿ ಹಣ ವಹಿವಾಟಾಗಿರುವುದು ಬೆಳಕಿಗೆ ಬಂದಿದ್ದು, ಪೂರ್ವ ವಿಭಾಗ ಸೈಬರ್ ಠಾಣೆ ಪ್ರಕರಣ ದಾಖಲಿಸಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಸಿಬಿಐ ಸೋಗಿನಲ್ಲಿ 31.83 ಕೋಟಿ ಲೂಟಿ ಮಾಡಿದ್ದಾರೆ. ಬೆಂಗಳೂರಿನ ಬಸವನಗುಡಿಯಲ್ಲಿ ಐತಿಹಾಸಿಕ kadalekai parishe ಇಂದಿನ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಆರಂಭವಾಗಿದೆ. ದೊಡ್ಡ basavanna ನ ದೇಗುಲದಲ್ಲಿ ಅಭಿಷೇಕದೊಂದಿಗೆ ಚಾಲನೆ ನೀಡಲಾಯಿತು. kadalekai parishe ಈ ವರ್ಷ 5 ದಿನಗಳ ಕಾಲ ನಡೆಯಲಿರುವ ಈ ಜಾತ್ರೆಯು ಪ್ಲಾಸ್ಟಿಕ್ ಮುಕ್ತವಾಗಿದ್ದು, ಲಕ್ಷಾಂತರ ಪ್ರವಾಸಿಗರು ಕಡಲೆಕಾಯಿ ಪರಿಷೆಗೆ ಆಗಮಿಸ್ತಾ ಇದ್ದಾರೆ. ಇನ್ನು ಜಾತ್ರೆಗೆ ನೆರೆ ರಾಜ್ಯಗಳಿಂದಲೂ ಕೂಡ ವ್ಯಾಪಾರಿಗಳು ಆಗಮಿಸಿದ್ದು, ಬಸವನಗುಡಿ ಹಬ್ಬದ ವಾತಾವರಣದಿಂದ ಕಂಗೊಳಿಸ್ತಾ ಇದೆ. ಸಾಮಾಜಿಕ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧದ ಗಡೀಪಾರು ಆದೇಶವನ್ನು ಹೈಕೋರ್ಟ್ ರದ್ದುಗೊಳಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ರಾಯಚೂರಿನ ಮಾನ್ವಿಗೆ ಗಡೀಪಾರು ಆದೇಶವನ್ನು ಪ್ರಶ್ನಿಸಿ ಮಹೇಶ್ ಶೆಟ್ಟಿ ತಿಮರೋಡಿ ಸಲ್ಲಿಸಿದ ಅರ್ಜಿಯನ್ನು ಕರ್ನಾಟಕ ಹೈಕೋರ್ಟ್ ಪುರಸ್ಕರಿಸಿದ್ದು, ಗಡೀಪಾರು ಆದೇಶವನ್ನ ಇಲ್ಲಿ ರದ್ದು ಮಾಡಿ ಆದೇಶವನ್ನು ಹೊರಡಿಸಿದೆ. ಅಲ್ಲದೆ ಸೂಕ್ತ ಕಾರಣ ಸೆಕ್ಷನ್ಗಳೊಂದಿಗೆ ಹೊಸದಾಗಿ ವಿಚಾರಣೆಯನ್ನ ನಡೆಸಿ 15 ದಿನಗಳಲ್ಲಿ ಆದೇಶವನ್ನ ನೀಡಲು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ಉಪವಿಭಾಗ ಅಧಿಕಾರಿಗೆ ಸೂಚನೆಯನ್ನ ನೀಡಿದೆ. ಇನ್ನು ಗಳಲೆ ರೋಗಕ್ಕೆ ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಮತ್ತೆ 2 ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ದು, ಮೃತಪಟ್ಟಿರುವ ಕೃಷ್ಣ ಮೃಗಗಳ ಸಂಖ್ಯೆ 30ಕ್ಕೆ ಏರಿಕೆಯಾಗಿದೆ. ಮೃಗಾಲಯದಲ್ಲಿರುವ ಕೃಷ್ಣ ಮೃಗಗಳಿಗೆ ಬ್ಯಾಕ್ಟೀರಿಯಾ ಅಂಟಿರುವ ಕುರಿತು ವೈದ್ಯರು ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಮೋರೆಜಿಕ್ ಸೆಪ್ಟಿಸಿಮಿಯಾ ಬ್ಯಾಕ್ಟೀರಿಯಾದಿಂದ ಕೃಷ್ಣ ಮೃಗಗಳು ಮೃತಪಡ್ತಾ ಇದೆ ಅಂತ ಮರಣೋತ್ತರ ಪರೀಕ್ಷೆಯಲ್ಲಿ ದೃಢವಾಗಿದೆ. ಇನ್ನು ಮೃಗಾಲಯದಲ್ಲಿ ಉಳಿದ 8 ಕೃಷ್ಣ ಮೃಗಗಳನ್ನು ಉಳಿಸಲು ಅರಣ್ಯ ಇಲಾಖೆ ಹರಸಾಹಸ ಪಡ್ತಾ ಇದ್ದಾರೆ. ಬೆಳಗಾವಿ ಬನ್ನೇರುಘಟ್ಟ ಉದ್ಯಾನವನದ ವೈದ್ಯರ ತಂಡ ದೌಡಾಯಿಸಿದ್ದು, ವೈದ್ಯರಿಂದ ಚಿಕಿತ್ಸೆ ನೀಡಲಾಗ್ತಾ ಇದೆ.
ಮೃಗಾಲಯದಲ್ಲಿ ಕೃಷ್ಣ ಮೃಗಗಳ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೀದರ್ನಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯಿಸಿದ್ದಾರೆ. ಕೃಷ್ಣ ಮೃಗಗಳ ಸಾವು ಅತ್ಯಂತ ದುಃಖಕರ ಸಂಗತಿ. ಮೇಲ್ನೋಟಕ್ಕೆ ವೈರಸ್ನಿಂದ ಸಾವು ಎಂದು ಸಾಬೀತುಪಡಿಸಲಾಗಿದೆ. ಹಾಗಾಗಿ ಕೃಷ್ಣ ಮೃಗಗಳ ಸಾವು ಕುರಿತು ಉನ್ನತ ತನಿಖೆಗೆ ಆದೇಶವನ್ನ ನೀಡಿದ್ದೇವೆ. ವೈರಸ್ ಹರಡದಂತೆ ಅಧಿಕಾರಿ ಮತ್ತು ಸಿಬ್ಬಂದಿ ಕ್ರಮ ಆಗುತ್ತೆ. ಅಗತ್ಯವಿರುವ ಎಲ್ಲಾ ಚಿಕಿತ್ಸೆಗೆ ಕ್ರಮ.